ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. Bigg Boss ಮನೆ ಬಿಟ್ಟು ಹೋಗೋದಕ್ಕೆ ನನಗೆ ಇಷ್ಟ ಇಲ್ಲ ಅಂತ ಹೇಳಿ ರಕ್ಷಿತಾ ಶೆಟ್ಟಿ ಕಣ್ಣೀರನ್ನು ಇಡ್ತಿದ್ದಾಳೆ. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಎಲ್ಲ ಕಂಟೆಸ್ಟೆಂಟು ಸಹ ಇಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿ ಕಳೆದ ಮೇಲೆ ಲೈಕ್ ಇನ್ನೊಂದು ವಾರ ಯಾವಾಗ ಆಗುತ್ತೋ, ಇನ್ನೊಂದು ಇನ್ನೊಂದು ಎರಡು ವಾರ ಯಾವಾಗ ಆಗುತ್ತೋ, ಬೇಗ ಇಲ್ಲಿಂದ ಆಚೆ ಹೋಗೋಣ ಅಂತ ಹೇಳಿ ವೆಯ್ಟ್ ಮಾಡ್ತಿರ್ತಾರೆ. ಲೈಕ್ ವಿನ್ನಿಂಗ್ ಮೂಮೆಂಟ್ ಬಗ್ಗೆ ಸ್ವಲ್ಪ ತಲೆ ಕೆಡಿಸ್ಕೊಂಡಿರ್ತಾರೆ. ಇಷ್ಟು ದಿವಸ ಈ ಬಿಗ್ ಬಾಸ್ ಮನೆಯಲ್ಲಿ ಜೀವಿಸಿದ್ದೀವಿ, ಇನ್ನೊಂದೇ ಒಂದು ವಾರ, ಇನ್ನು ಎರಡೇ ಎರಡು ವಾರ ಬಿಗ್ ಬಾಸ್ ಮನೆಯಲ್ಲಿ ಕಳೆದ್ಬಿಟ್ಟು ವಿನ್ನರ್ ಆಗಿಬಿಟ್ರೆ ಸಾಕಪ್ಪ ಅಂತ ಹೇಳಿ ಎಕ್ಸ್ಪೆಕ್ಟೇಷನ್ನ ಇಟ್ಕೊಂಡು ತಲೆ ಕೆಡ್ಸ್ಕೊಂಡು ಕೂತಿರ್ತಾರೆ. ಹಾಗೆ ಒಂದಷ್ಟು ಜನ ಬೇಗ ಈ ಜರ್ನಿ ಕಂಪ್ಲೀಟ್ ಆದರೆ ಸಾಕಪ್ಪ ಅಂತ ಹೇಳಿ ವೆಯ್ಟ್ ಕೂಡ ಮಾಡ್ತಿರ್ತಾರೆ. ಆ್ಯಂಡ್ ಯಾರು ಗೆಲ್ಬೋದು ಯಾರು ಗೆಲ್ಬೋದು ಅಂತ ಕುತೂಹಲ ಕೂಡ ಇಟ್ಕೊಂಡಿರ್ತಾರೆ. ಬಟ್ ನಮ್ಮ ರಕ್ಷಿತಾ ಶೆಟ್ಟಿ ಅವ್ರಿಗೆ ಆ ಒಂದು ಟೆನ್ಷನ್ನೇ ಇಲ್ಲ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಅವಳು ಯಾವತ್ತೂ ಸಹ ನಾನು ವಿನ್ನರ್ ಆಗಬೇಕು, ನಾನು ಗೆದ್ದೇ ಗೆಲ್ತೀನಿ ಅನ್ನುವಂತಹ ಆ್ಯಟಿಟ್ಯೂಡ್ನ ಅವಳು ತೋರಿಸಿಲ್ಲ. ಯಾವತ್ತೂ ಸಹ ಅವಳು ತೋರಿಸಿರುವಂತಹ ಆ್ಯಟಿಟ್ಯೂಡ್ ಏನು ಅಂತಂದರೆ ಲೈಕ್ ನನ್ನ ಜನ ನನ್ನನ್ನು ಸೇವ್ ಮಾಡ್ತಾರೆ ಅನ್ನುವಂಥ ನಂಬಿಕೆನ ಅವಳು ತೋರಿಸಿದ್ದಾಳೆ ಅಷ್ಟೇ. ಅದನ್ನು ಬಿಟ್ಟರೆ ನಾನು ವಿನ್ ಆಗಲೇಬೇಕು, ವಿನ್ ಆಗೇ ಆಗ್ತೀನಿ ಅನ್ನುವಂಥ ಆ್ಯಟಿಟ್ಯೂಡ್ನ ಅವಳು ಯಾವತ್ತೂ ತೋರಿಸಿಲ್ಲ. ಆ್ಯಂಡ್ ನಾನು ಈ ಮನೆಗೆ ಡಿಸರ್ವಿಂಗ್ ಕಂಟೆಸ್ಟೆಂಟ್ ಇದ್ದೀನಿ ಅಂತ ಹೇಳಿ ಬಾಯಲ್ಲಿ ಹೇಳ್ಕೊತಿರ್ಲಿಲ್ಲ. ಅವಳು ಯಾವುದೇ ಒಂದು ಆ್ಯಕ್ಷನ್ಸ್ ಮೂಲಕ ಅವಳು ಅವಳು ತೋರಿಸ್ತಿದ್ಲು ಅಷ್ಟೇ. ಅವಳು ಮಾಡುವಂತಹ ಕೆಲಸದ ಮೂಲಕ ಅವಳು ನಾನು ಈ ಮನೆಯಲ್ಲಿ ಇರೋದಕ್ಕೆ ಡಿಸರ್ವಿಂಗ್ ಆಗಿದ್ದೀನಿ ಅಂತ ಹೇಳಿ ಹೇಳ್ತಿದ್ಲು ಅಷ್ಟೇ. ಅದನ್ನು ಬಿಟ್ಟರೆ ಅವಳಿಗೆ ಏನೂ ಸಹ ಎಕ್ಸ್ಪೆಕ್ಟೇಷನನ್ನು ಇಟ್ಕೊಂಡಿಲ್ಲ. ನಾನು ಬಿಗ್ ಬಾಸ್ ಮನೆಯಲ್ಲೇ ಇನ್ನೂ ಒಂದಷ್ಟು ದಿವಸ ಇರಬೇಕು ಅಂತ ಅಂದ್ಕೊಂಡಿರುವಂಥ ಏಕೈಕ ವ್ಯಕ್ತಿ ಅಂತಂದರೆ ಅದು ರಕ್ಷಿತಾ ಶೆಟ್ಟಿ ಅಂತ ಹೇಳ್ಬೋದು. ನಿನ್ನೆ ಬೀನ್ ಬ್ಯಾಗ್ ಮೇಲೆ ಕುತ್ಕೊಂಡು ಅಳ್ತಿರ್ತಾಳೆ ಪಾಪ ಒಬ್ಳೆ. ಲೈಕ್ ಯಾಕೆ ಇಷ್ಟು ಬೇಗ ಎಂಡ್ ಆಗ್ತಿದೆ ಬಿಗ್ ಬಾಸ್ ಜರ್ನಿ, ಇನ್ನು ಇರೋದು ಹದಿನೈದೇ ದಿವಸ ಅಷ್ಟೇ, ನನಗಿಲ್ಲಿ ರಿಯಲ್ ಆಗಿ ಎಮೋಷನ್ಸ್ ಅನ್ನೋದಾಗಿತ್ತು, ರಿಯಲ್ ಫೀಲಿಂಗ್ಸ್ ಅನ್ನೋದಾಗಿತ್ತು, ರಿಯಲ್ ಬಾಂಡಿಂಗ್ ಅನ್ನೋದಾಗಿತ್ತು, ಇದೆಲ್ಲ ಬಿಟ್ಟು ಹೋಗೋದಕ್ಕೆ ನನ್ನ ಕೈಯಲ್ಲಿ ಆಗ್ತಿಲ್ಲ ಅಂತ ಹೇಳಿ ಪಾಪ ಕುತ್ಕೊಂಡು ಬೀನ್ ಬ್ಯಾಗ್ ಮೇಲೆ ಕುತ್ಕೊಂಡು ಅಳ್ತಾ ಇದ್ಲು ಒಬ್ಳೆ. ಆ್ಯಂಡ್ ನಿಜವಾದ ಫೀಲಿಂಗ್ಸ್ ಆಗಿರ್ಬೋದು, ನಿಜವಾದ ಎಮೋಷನ್ಸ್ ಆಗಿದ್ದರೆ ಮಾತ್ರ ಆ ರೀತಿ ಕಣ್ಣೀರು ಬರೋದಕ್ಕೆ ಸಾಧ್ಯ ನನ್ನ ಪ್ರಕಾರ. ಯಾಕೆ ಅಂತಂದರೆ ಲೈಕ್ ಸಾಕಷ್ಟು ಜನ ಬಿಗ್ ಬಾಸ್ ಮನೆಯಲ್ಲಿರುವಂಥ ಕಂಟೆಸ್ಟೆಂಟ್ಗಳು ಹೇಳ್ತಾನೆ ಇರ್ತಾರೆ ಅವಳಿಗೆ, ಲೈಕ್ ನೀನು ಮುಖವಾಡ ಹಾಕೊಂಡು ಬದುಕ್ತಿದ್ಯಾ, ಡ್ರಾಮಾ ಮಾಡ್ತಿದ್ಯಾ, ನಾಟಕ ಆಡ್ತಿದ್ಯಾ ಅಂತ ಹೇಳಿ ಸಾಕಷ್ಟು ಜನ ಹೇಳ್ತಾನೆ ಇರ್ತಾರೆ. ಧ್ರುವಂತ್ ಅವರಾಗಿರ್ಬೋದು, ಕಾವ್ಯ ಅವರಾಗಿರ್ಬೋದು, ಇನ್ನೂ ಒಂದಷ್ಟು ಜನ ಕಂಟೆಸ್ಟೆಂಟ್ಗಳು ಎಲ್ಲರೂ ಸಹ ಹೇಳ್ತಾ ಇರ್ತಾರೆ. ಬಟ್ ಆದರೂ ಕೂಡ ರಕ್ಷಿತಾ ಶೆಟ್ಟಿ ಆ ರೀತಿ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಯಾಕೆ ಅಂತಂದರೆ ಅಕಸ್ಮಾತ್ ಅವಳೇನಾದರೂ ಆ ರೀತಿ ನಾಟಕ ಆಡ್ಕೊಂಡು ಬದುಕಿದ್ದಿದ್ರೆ, ಮುಖವಾಡ ಹಾಕ್ಕೊಂಡು ಬದುಕಿದ್ದಿದ್ರೆ, ಜನಗಳಿಗೋಸ್ಕರ ಈ ರೀತಿ ತೋರಿಸ್ಕೊಂಡು ಬದುಕಿದ್ದಿದ್ರೆ ಅವಳು ನಿಜವಾಗ್ಲೂ ಅವಳ ಕಣ್ಣಲ್ಲಿ ಆ ರೀತಿ ನೀರನ್ನೋದು ಬರ್ತಿರ್ಲಿಲ್ಲ. ಮಾಳು ಅಣ್ಣ ಅವ್ರು ಹೋದಾಗಲೂ ಸಹ ಅವಳು ಯಾವ ರೀತಿ ಅತ್ಲು ಅನ್ನೋದನ್ನು ನಾವು ನೋಡಿದ್ದೀವಿ. ಸೊ ಆ ಥರ ಎಲ್ಲ ಕಣ್ಣೀ ಕಣ್ಣೀರು ಬರುವಂಥ ಚಾನ್ಸಸ್ ಇರೋದಿಲ್ಲ. ಅಕಸ್ಮಾತ್ ಏನಾದ್ರು ಫೇಕಾಗಿ ಒಂದು ಬಾಂಡಿಂಗ್ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ ಅಂದರೆ, ಫೇಕಾಗಿ ಅಟ್ಯಾಚ್ ಆಗಿದ್ದಾರೆ ಅಂತಂದಾಗ ಆ ತಿ ಆ ರೀತಿ ಕಣ್ಣೀರು ಬರೋದಿಲ್ಲ. ನನ್ನ ಪ್ರಕಾರ ಅವಳು ನಿಜವಾಗ್ಲೂ ಫೇಕಾಗಿ ಆಡ್ತಿಲ್ಲ, ತುಂಬ ರಿಯಲ್ ಆಗಿಯೇ ಒಂದು ಎಮೋಷನನ್ನು ಬಿಲ್ಡ್ ಮಾಡ್ಕೊಂಡಿದ್ದಾಳೆ ಅಂತ ಅನಿಸ್ತು. ಆ್ಯಂಡ್ ನಿಮಗೂ ಕೂಡ ಸಾಕಷ್ಟು ಜನಕ್ಕೆ ಅದೇ ರೀತಿ ಅನಿಸಿರುತ್ತೆ. ಅಟ್ಲೀಸ್ಟ್ ನೆನ್ನೆ ಎಪಿಸೋಡಲ್ಲಿ ಅವಳು ಕಣ್ಣೀರಿಟ್ಟಿರೋದನ್ನ ನೋಡ್ಬಿಟ್ಟಾದರೂ ಆ ರೀತಿ ಅನಿಸಿರುತ್ತೆ ಅಂತ ಅನ್ಕೋತೀನಿ. ಆ್ಯಂಡ್ ಗಿಲ್ಲಿ ಪರವಾಗೂ ಅಷ್ಟೇ, ಅವಳು ತುಂಬ ಸತಿ ಮಾತಾಡ್ತಿರ್ತಾಳೆ. ತುಂಬ ಸತಿ ಮಾತಾಡಿದ್ರು ಗಿಲ್ಲಿ ಒಂದಷ್ಟು ಸತಿ ಅವಳನ್ನ ತುಂಬ ಕೀಳಾಗಿ ನೋಡ್ತಾನೆ ಅಂತ ಕೂಡ ಅನಿಸುತ್ತೆ.
ಲೈಕ್ ಕೀಳಾಗಿ ನೋಡ್ತಿದ್ದಾನೆ ಅಂತಂದರೆ ಬೇಕಾಬಿಟ್ಟಿ ಮಾತಾಡ್ಸೋದು, ಹೇ ಹೋಗೋ ಕಡೆ ಹೋಗಿ, ಈ ಕಡೆ ಬಾ ನೀನು. ಅದೇ ಕಾವ್ಯ ಅವ್ರನ್ನ ಅವ್ನು ಗಿಲ್ಲಿ ಯಾವತ್ತೂ ಆ ರೀತಿ ಮಾತಾಡ್ಸಿಲ್ಲ, ಬಟ್ ರಕ್ಷಿತನ ಆ ರೀತಿ ಮಾತಾಡಿಸ್ತಿರ್ತಾನೆ. ಬಟ್ ಆದರೂ ಕೂಡ ಅವಳು ಗಿಲ್ಲಿಗೆ ಎಷ್ಟು ಸಪೋರ್ಟ್ ಮಾಡ್ತಾಳೆ ಅನ್ನೋದನ್ನು ಸಹ ನಾವು ನೋಡಿದ್ದೀವಿ. ಆ್ಯಂಡ್ ರಕ್ಷಿತಾ ಶೆಟ್ಟಿ ಅಶ್ವಿನಿ ಗೌಡ ಅವ್ರ ಹತ್ರ ಹೋಗಿ ಕೇಳ್ತಾಳೆ, ಲೈಕ್ ಬಿಗ್ ಬಾಸು ಏನಕ್ಕೆ ಇಷ್ಟು ಬೇಗ ಎಂಡ್ ಆಗ್ತಿದೆ, ಇದು ಯಾವ ರೀತಿ ಗೇಮು, ಇದು ವ್ಯಕ್ತಿತ್ವದ ಆಟ ಸರಿ, ಬಟ್ ಇನ್ನೂ ಒಂದಷ್ಟು ದಿವಸ ಯಾಕಿರಲ್ಲ ಈ ಗೇಮು ಅಂತ ಹೇಳಿ ಅಶ್ವಿನಿ ಗೌಡ ಅವ್ರ ಹತ್ರ ಹೋಗಿ ಕೇಳ್ತಾಳೆ. ಆ್ಯಂಡ್ ಅಶ್ವಿನಿ ಗೌಡ ಅವರು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ಈ ಆಟದ ಬಗ್ಗೆ. ಲೈಕ್ ಇದು ಹಂಡ್ರೆಡ್ ಡೇಸ್ ಅನ್ನೋದು ಕಾನ್ಸೆಪ್ಟ್ ಏನಿದೆ, ನಮ್ಮ ಲೈಫ್ನ ಹಂಡ್ರೆಡ್ ಇಯರ್ಸ್ ಅಷ್ಟೇ ಇದು. ಲೈಕ್ ಅವ್ರವ್ರ ಟೈಮ್ ಬಂದಾಗ ಈ ಲೋಕ ಬಿಟ್ಟು ಹೇಗೆ ಜನಗಳು ಬೇರೆ ಕಡೆ ಹೋಗ್ತಾರೆ, ಮೀನ್ಸ್ ಮೇಲೆ ಹೋಗ್ತಾರೆ ದೇವ್ರ ಹತ್ರ. ಸೊ ಅದೇ ರೀತಿ ನಾವು ಎಲಿಮಿನೇಷನ್ ಅನ್ನುವಂತಹ ಪ್ರೋಸೆಸನ್ನು ಇಟ್ಕೊಂಡು ಈ ಮನೆಯಿಂದ ಹೊರಗಡೆ ಹೋಗ್ತಾ ಇರ್ತೀವಷ್ಟೇ. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ನಾವು ಲೈಫಲ್ಲಿ ರಿಯಲ್ ಚಾಲೆಂಜಸ್ನ ಫೇಸ್ ಮಾಡ್ತಾ ಇರ್ತೀವಿ. ಅದೇ ರೀತಿ ರಿಯಲ್ ಚಾಲೆಂಜಸ್ ಇಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ನಮಗೆ ಬರೋದಿಲ್ಲ. ಅದ್ರ ಬದಲಾಗಿ ನಮಗೆ ಟಾಸ್ಕ್ ಅಂತ ಒಂದಷ್ಟು ಚಾಲೆಂಜಸ್ಗಳನ್ನ ಕೊಡ್ತಾರೆ. ಸೊ ಈ ಬಿಗ್ ಬಾಸ್ ಜರ್ನಿ ಅನ್ನೋದು ನಮಗೆ ಲೈಫ್ ಲೈಫ್ ಅನ್ನೋ ರೀತಿ ಕನೆಕ್ಟ್ ಮಾಡಿ ರಕ್ಷಿತಾ ಶೆಟ್ಟಿಗೆ ಅರ್ಥ ಮಾಡಿಸಿದ್ರು. ಆ್ಯಂಡ್ ಅವಳು ಕ್ಲಿಯರಾಗಿ ಲೈಕ್ ಹೋ ಹಂಗ ಈ ಕಾನ್ಸೆಪ್ಟು ಅಂತ ಹೇಳಿ ರಕ್ಷಿತಾ ಶೆಟ್ಟಿ ಅವ್ರು ಹೇಳ್ದ, ರಕ್ಷಿತಾ ಶೆಟ್ಟಿಗೆ ಅಶ್ವಿನಿ ಗೌಡ ಅವ್ರು ಹೇಳಿದಾಗ ಗೊತ್ತಾಯಿತು ಅಂತ ಹೇಳ್ಬೋದು. ಸೊ ಹಂಗಿದೆ ಈ ಕಾನ್ಸೆಪ್ಟು ಅಂತ ಹೇಳಿ. ಬಟ್ ರಕ್ಷಿತಾ ಶೆಟ್ಟಿಗೆ ಬಿಗ್ ಬಾಸ್ ಮನೇನ ಬಿಟ್ಟು ಹೋಗೋದಕ್ಕೆ ನಿಜವಾಗ್ಲೂ ಇಷ್ಟ ಇಲ್ಲ. ಮಾಳು ಅಣ್ಣ ಕೂಡ ಹೇಳಿದರು, ಅವಳು ಸೀಕ್ರೆಟ್ ರೂಮ್ಗೆ ಹೋದಾಗ ಮಾಳು ಅಣ್ಣ ಕೂಡ ಹೇಳಿದರು, ಇನ್ನು ಒಂದು ವರ್ಷ ಬೇಕಾದ್ರೂ ಇರು ಅಂದರೂ ಇರ್ತಾಳೆ ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಯಲ್ಲಿ, ಅಷ್ಟು ಇಷ್ಟ ಅವಳಿಗೆ ಬಿಗ್ ಬಾಸ್ ಮನೆ ಅಂತಂದರೆ. ನಾವೆಲ್ಲ ಜಸ್ಟ್ ಒಂದು ಆಟ ಅಂದ್ಕೊಂಡಿದ್ದೀವಿ, ಬಿಗ್ ಬಾಸ್ ಇದೊಂದು ಶೋ ಅಂತ ಅಂದ್ಕೊಂಡಿದ್ದೀವಿ, ಅವಳು ಇದನ್ನು ನನ್ನ ಮನೆ ಅಂತ ಅಂದ್ಕೊಂಡಿದ್ದಾಳೆ ಅಂತ ಹೇಳಿ ಮಾಳು ಅಣ್ಣ ಕೂಡ ಹೇಳಿದರು. ಆ್ಯಂಡ್ ರಕ್ಷಿತಾ ಶೆಟ್ಟಿ ಕೂಡ ಸಾಕಷ್ಟು ಬಾರಿ ಇದನ್ನು ಹೇಳಿದ್ದಾಳೆ, ಬಿಗ್ ಬಾಸ್ ಮನೆಯಲ್ಲಿ ಇವಳು ಯಾಕೆ ಇಷ್ಟೆಲ್ಲ ಕೆಲಸಗಳು ಮಾಡ್ತಿದ್ದಾಳೆ, ಏನು ಎಲ್ಲರೂ ಇವಳನ್ನ ಕೆಲ್ಸದವ್ರ ಥರ ಯೂಸ್ ಮಾಡ್ಕೋತಿದ್ದಾರೆ ಅಂತ ಹೇಳಿ ಸಾಕಷ್ಟು ಜನ ಕಂಟೆಸ್ಟೆಂಟ್ಗಳು ಸಹ ಹೇಳಿದ್ದಾರೆ. ರಜತ್ ಅವರಾಗಿರ್ಬೋದು, ರಘು ಅವರಾಗಿರ್ಬೋದು, ಅಶ್ವಿನಿ ಗೌಡ ಅವರಾಗಿರ್ಬೋದು, ಇವರೆಲ್ಲರೂ ಸಹ ಹೇಳಿದ್ದಾರೆ ಅವಳನ್ನ ಚೆನ್ನಾಗಿ ಯೂಸ್ ಮಾಡ್ಕೋತಿದ್ದಾರೆ, ಒಳ್ಳೆ ಕೆಲ್ಸದವ್ರು ಅನ್ಕೊಂಬಿಟ್ಟಿದ್ದಾರೆ ರಕ್ಷಿತಾ ಶೆಟ್ಟಿನೂ ಅಂತ ಹೇಳಿ ಒಂದಷ್ಟು ಜನ ಕಂಟೆಸ್ಟೆಂಟ್ಗಳು ಸ್ಟೇಟ್ಮೆಂಟನ್ನು ಪಾಸ್ ಮಾಡಿದ್ದಾರೆ. ಬಟ್ ರಕ್ಷಿತಾ ಶೆಟ್ಟಿಗೆ ಆ ಫೀಲಿಂಗ್ ಅನ್ನೋದೇ ಇಲ್ಲ. ಲೈಕ್ ನನ್ನ ಮನೆಗೆ ಯಾರೋ ಒಂದು ಗೆಸ್ಟ್ ಬಂದಿದ್ದಾರೆ, ನನ್ನ ಮನೆಯಲ್ಲಿರುವಂಥ ಮೆಂಬರ್ಸ್ಗಳಿಗೆ ನಾನು ಕೆಲಸ ಮಾಡಿ ಹಾಕ್ತಾ ಇದ್ದೀನಿ ಅಷ್ಟೇ ಅವಳ ತಲೆನಲ್ಲಿ ಇದ್ದಿದ್ದು. ಲೈಕ್ ನಾನು ಯಾರಿಗೋ ಕೆಲ್ಸದೋಳಾಗಿ ಮನೆಗೆ ಬಂದಿದ್ದೀನಿ ಅಥವಾ ಈ ಮನೆ ನಂದಲ್ಲ, ನಾನು ಯಾಕೆ ಮಾಡಬೇಕು ಅಂತ ಅಂದ್ಕೊಂಡಿದ್ದಿದ್ರೆ ಖಂಡಿತವಾಗ್ಲೂ ಅವಳು ಅಷ್ಟು ಕೆಲಸನ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ನಿನ್ನೆ ಎಪಿಸೋಡಲ್ಲಿ ಕೂಡ ಗಿಲ್ಲಿ ಮೊಟ್ಟೆ ತೊಗೊಂಬ ಅಂತ ಹೇಳಿದಾಗ ಹೋಗಿ ತೊಗೊಂಬಂದ್ಲು. ಅವಳು ಫಸ್ಟ್ ತರಲ್ಲ ಅಂತ ಅಂತಾಳೆ. ಲೈಕ್ ನನ್ನ ಮೇಲೆ ಬ್ಲೇಮ್ ಬರಬಾರ್ದು, ನಿಮ್ಮ ಮೇಲೆ ನೀವು ಬ್ಲೇಮ್ ಹಾಕ್ಕೊಳಂಗಿದ್ರೆ ನಾನು ತಂದು ಕೊಡ್ತೀನಿ ಅಂತಂದರು. ಗಿಲ್ಲಿನೇ ಹೋಗಿ ತೊಗೊಂಬರ್ಬೋದಾಗಿತ್ತಲ್ಲ, ಗಿಲ್ಲಿ ಹೋಗಿ ಅದನ್ನು ಕೂಡ ರಕ್ಷಿತಾ ಶೆಟ್ಟಿಗೆ ಹೇಳ್ತಾನೆ. ಸೊ ಯಾರೇ ಒಂದು ಕೆಲಸ ಹೇಳಿದ್ರು ಸಹ ಅದನ್ನು ಪ್ರೀತಿಯಿಂದ ಮಾಡ್ತಿದ್ಲು. ಇದು ನನ್ನ ಕೆಲಸ, ನನ್ನ ಮನೆ, ನನ್ನ ಜನಗಳು ಇಲ್ಲಿರೋರು ಅನ್ನೋ ರೀತಿ ಅವಳು ಅದನ್ನು ಟ್ರೀಟ್ ಮಾಡಿಕೊಂಡು ಎಲ್ರನ್ನೂ ಸಹ ಒಂದೇ ರೀತಿ ನೋಡಿಕೊಂಡು ಅವ್ರಿಗೆಲ್ರಿಗೂ ಸಹ ಅವಳ ಕೆಲಸನ ಅವಳ ಕೈಲಾದಷ್ಟು ಕೆಲಸನ ಮಾಡಿಕೊಡ್ತಿದ್ರು. ಸೊ ಬೇರೆಯವ್ರು ಹೇಳ್ತಿದ್ರು, ಅವಳು ನೀನು ಕೆಲ್ಸದವಳು ಅಂದ್ಕೊಂಡಿದ್ದಾಳೆ, ಕೆಲ್ಸದವಳು ಅಂದ್ಕೊಂಡಿದ್ದಾಳೆ ಅಂತ. ಅಕಸ್ಮಾತ್ ಅವಳು ಏನಾದರೂ ಆ ರೀತಿ ಫೀಲನ್ನು ಇಟ್ಕೊಂಡಿದ್ದಿದ್ರೆ, ಬಿಗ್ ಬಾಸ್ ಮನೆಯಲ್ಲಿ ನನ್ನನ್ನು ಎಲ್ಲರೂ ಸಹ ಕೆಲ್ಸದವಳ ಥರ ಟ್ರೀಟ್ ಮಾಡ್ತಿದ್ದಾರೆ, ನಾನು ಯಾಕೆ ಮಾಡಬೇಕು ಅನ್ನುವಂಥ ಒಂದು ಫೀಲನ್ನು ಇಟ್ಕೊಂಡಿದ್ದಿದ್ರೆ ಅವಳ ಆ್ಯಟಿಟ್ಯೂಡ್ನ ತೋರಿಸ್ಬೋದಾಗಿತ್ತು ಕಂಟೆಸ್ಟೆಂಟ್ಗಳ ಹತ್ರ. ನನ್ನ ಕೈಯಲ್ಲಿ ಇದು ಮಾಡೋಕ್ಕಾಗಲ್ಲ, ನಾನು ಮಾಡಲ್ಲ ಅಂತ ಹೇಳಿ ತೋರಿಸ್ಬೋದಾಗಿತ್ತು. ಆ್ಯಂಡ್ ಬೇರೆ ಕಂಟೆಸ್ಟೆಂಟ್ಗಳಿಗೂ ನಾಮಿನೇಷನ್ ಮಾಡ್ಬೇಕಾದ್ರೆ ಅವಳು ಅದೇ ರೀಸನನ್ನು ತಗೋತಾಳೆ, ಇವ್ರು ಇದನ್ನು ನನ್ನ ಮನೆ ಅಂತ ಅಂದ್ಕೊಂಡಿಲ್ಲ, ಜಸ್ಟ್ ಏನೋ ಮಾಡಬೇಕು, ಶೋಗೆ ಬಂದಿದ್ದೀರಿ ಮಾಡಬೇಕು ಅಂತ ಮಾಡ್ತಿದ್ದಾರೆ ಅಷ್ಟೇ, ನನ್ನ ಮನೆ ಅಂತ ಇವ್ರು ಯಾರು ಸಹ ಫೀಲ್ ಮಾಡ್ತಿಲ್ಲ ಅಂತ ಒಂದಷ್ಟು ಜನ ಕಂಟೆಸ್ಟೆಂಟ್ಗಳಿಗೆ ನಾಮಿನೇಷನ್ಗೆ ರೀಸನ್ ಸಹ ತೊಗೊಂಡಿದ್ದಾಳೆ. ಸೊ ಇಷ್ಟೆಲ್ಲ ರೀಸನ್ಸ್ಗಳನ್ನ ಕೊಟ್ಟಾಗ ರಕ್ಷಿತಾ ಶೆಟ್ಟಿ ಇಷ್ಟೆಲ್ಲ ಬಿಹೇವ್ ಮಾಡ್ತಿರೋದನ್ನ ನೋಡಿದಾಗ ನಿಮ್ಗೆ ಏನು ಅನಿಸುತ್ತೆ ಫ್ರೆಂಡ್ಸ್? ನಿಜವಾಗ್ಲೂ ಫೇಕ್ ಮುಖವಾಡ ಹಾಕ್ಕೊಂಡು ಬಿಗ್ ಬಾಸ್ ಶೋ ನಂಗೆ ಇಷ್ಟ ನಂಗೆ ಇಷ್ಟ ಅಂತ ಹೇಳ್ತಿದ್ದಾಳ, ಅಥವಾ ನಿಜವಾಗ್ಲೂ ಜನಗಳಿಗೆ ಏನೋ ಒಂದು ಕಂಟೆಂಟ್ ಕೊಡಬೇಕು ಅಂತ ಹೇಳಿ ಅವಳ ಆ್ಯಕ್ಷನ್ಸ್ ಮಾಡೋದಾಗಿರ್ಬೋದು, ಡ್ರಾಮಾಸ್ ಮಾಡೋದಾಗಿರ್ಬೋದು, ಇದೆಲ್ಲವೂ ಮಾಡ್ತಿದ್ದಾಳೆ ಅಂತ ನಿಮ್ಗೆ ಅನ್ಸುತ್ತಾ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾಕೆಂದರೆ ನನಗಂತೂ ಖಂಡಿತವಾಗ್ಲೂ ಲೈಕ್ ಅವಳು ಏನೇ ಮಾಡಿದ್ರೂ ಕೂಡ ತುಂಬ ಜೆನ್ಯೂನ್ ಆಗಿ ಮಾಡ್ತಾಳೆ, ತುಂಬ ಪ್ಯೂರ್ ಹಾರ್ಟೆಡಾಗಿ ಮಾಡ್ತಾಳೆ ಅಂತ ನನಗನ್ಸ್ತಿದೆ. ಆ್ಯಂಡ್ ಇವಾಗ ಹೇಳ್ಬೋದು ರಕ್ಷಿತಾ ಶೆಟ್ಟಿ ಅವರ ಪಿ ಆರ್ ಟೀಮ್ ನೀವು ರಕ್ಷಿತನ ಬಿಟ್ಕೊಡಲ್ಲ ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ಸ್ಗಳನ್ನು ಹಾಕ್ಬೋದು. ಬಟ್ ನಾನು ತಲೆ ಕೆಡ್ಸ್ಕೊಳೋದಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಪಿ ಆರ್ ಟೀಮಾ ಅಥವಾ ನಾನು ಜೆನ್ಯೂನಾಗಿ ಸಪೋರ್ಟ್ ಮಾಡ್ತಿದ್ದೀನ ಅನ್ನೋದು ನನಗೆ ಗೊತ್ತಿದೆ. ಆ್ಯಂಡ್ ನಿಮಗೂ ಗೊತ್ತಾಗಲಿ ಅಂತ ಹೇಳಿ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಆಲ್ರೆಡಿ ನಾನು ಹಾಕಿದ್ದೀನಿ. ಆ್ಯಂಡ್ ನನ್ನ ಒಂದು ಪೇಜಲ್ಲಿ ವ್ಯೂಸ್ ಎಷ್ಟು ಬರ್ತಿದೆ ಒಂದು ಸತಿ ಚೆಕ್ ಮಾಡ್ಕೊಳ್ಳಿ ಅಂತಲೂ ಸಹ ಹಾಕಿದ್ದೀನಿ. ವ್ಯೂಸ್ ಜಾಸ್ತಿ ಇದ್ದಾಗ ಬೇಕಾದ್ರೆ ನೀವು ಪಿ ಆರ್ ಟೀಮ್ ಅಂತ ಕರೆಯೋದ್ರಲ್ಲಿ ಒಂದು ಅರ್ಥ ಇರುತ್ತೆ. ವ್ಯೂಸ್ ಎಲ್ಲ ಒಂದು ಐದು ಸಾವಿರ ಹತ್ತು ಸಾವಿರ ಅಂತ ಆ ರೀತಿ ಬರಬೇಕಾದ್ರೂ ಕೂಡ ನೀವು ಪಿ ಆರ್ ಟೀಮ್ ಅಂತ ಕರಿತೀರಾ ಅಂತಂದರೆ ಲೈಕ್ ನಂಗೆ ನಿಮ್ಮ ತಲೆ ಇದೆಯೋ ಇಲ್ವೋ ಅನ್ನೋದೇ ನಿಜವಾಗ್ಲೂ ಗೊತ್ತಾಗೋದಿಲ್ಲ. ಬಟ್ ನನ್ನ ಪ್ರಕಾರ ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಯಲ್ಲಿ ಜೆನ್ಯೂನಾಗಿ ಆಟ ಆಡ್ತಿರುವಂಥ ಒಬ್ಬ ಕಂಟೆಸ್ಟೆಂಟ್ ಅಂತ ಹೇಳ್ಬೋದು. ಸೊ ಅವಳಿಗೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋದಕ್ಕೂ ಇಷ್ಟ ಇಲ್ಲ. ಇನ್ನು ಈ ಒಂದು ಎರಡು ವಾರ ಅಲ್ಲ, ಇನ್ನೂ ಒಂದು ಹತ್ತು ವಾರ ಬಿಗ್ ಬಾಸ್ ಮನೆಯಲ್ಲಿ ಇರುವಂತ ಹೇಳಿದ್ರು ಸಹ ಅವಳು ಆರಾಮಾಗಿ ನಾನು ಇರ್ತೀನಿ ಅಂತ ಹೇಳಿ ಒಪ್ಕೊಳ್ತಾಳೆ ಹೊರತು ಅವಳು ವೆಯ್ಟ್ ಮಾಡ್ತಿಲ್ಲ, ನಾನು ಯಾವಾಗ ಹೋಗ್ತೀನಪ್ಪ ಇಲ್ಲಿಂದ, ನಾನು ಫಿನಾಲೆಲ್ಲಿ ನಾನು ಗೆದ್ಬಿಡ್ತೀನಿ ಗೆದ್ಬಿಡ್ಬೇಕು ಅಂತ ಹೇಳಿ ವೆಯ್ಟ್ ಮಾಡ್ಕೊಂಡು ಕೂತಿಲ್ಲ. ಜಸ್ಟ್ ಆ ಮೂಮೆಂಟ್ನ ಎಂಜಾಯ್ ಮಾಡಿಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಆರಾಮಾಗಿದ್ದಾಳೆ. ಲೈಕ್ ನಾನು ಇವತ್ತು ಹೋಗ್ತೀನೋ ನಾಳೆ ಹೋಗ್ತೀನೋ ನನಗೆ ಗೊತ್ತಿಲ್ಲ, ಇರೋ ಮೂಮೆಂಟ್ನ ನಾನು ಫೀಲ್ ಮಾಡಬೇಕು, ನಾನು ಎಂಜಾಯ್ ಮಾಡಬೇಕು, ನನ್ನ ಜನಗಳ ಜೊತೆ ನಾನು ಖುಷಿ ಖುಷಿಯಾಗಿರಬೇಕು ಅನ್ನೋ ರೀತಿ ಅವಳು ಬಿಗ್ ಬಾಸ್ ಮನೆಯಲ್ಲಿ ಆರಾಮಾಗಿದ್ದಾಳೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತಿನ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ರಕ್ಷಿತಾ ಅವರು ಫಿನಾಲೆಗೆ ಬರಲೇಬೇಕು ಅಂತ ಬರಲೇಬೇಕು ಅಲ್ವಾ? ಸೊ ಅದಕ್ಕೋಸ್ಕರ ಯಾರು ಕೂಡ ಮಿಸ್ ಮಾಡದೆ ನೈಂಟಿ ನೈನ್ ವೋಟ್ಸನ್ನು ರಕ್ಷಿತಾ ಶೆಟ್ಟಿ ಅವ್ರಿಗೆ ಹಾಕಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much, love you all, take care, bye bye.